20ರಿಂದ ಒಂದು 30, 20ರಿಂದ ಒಂದು 30-40 ಗಾಡಿ ಅವೆ ತಮಿಳ್ನಾಡು ಗಾಡಿಗಳು. ಅಹಮದಾಬಾದ್ ಹೋಗ್ಬೇಡಿ, ಪೂನಾ ಹೋಗು ಅಂತ ಹೇಳ್ತಾವನೆ. ಏನು ಮಾಡೋಕ್ಕಾಗಲ್ಲ. ಪಲಾವ್ಗೆ ನುಗ್ಗೆಕಾಯಿ ಹಾಕ್ತವ್ರೆ ನಮ್ಮ ದರ್ಶನಣ್ಣವರು. ಗುರು, ಇವತ್ತಿನ ಲೋಡ್ ಎಲ್ಲಪ್ಪ ಅಂತಂದರೆ ಅಹಮದಾಬಾದ್ ಹೋಗೋಣ ಅಂತೇಳಿ ಮಾಗಡಿನ ಲೋಡ್ ಮಾಡ್ಕೊಂಬಂದೆ ನಮ್ಮ ಪ್ರತಾಪಣ್ಣವರು ಮಾವಿನಕಾಯ. ಗುರು, ಇವಾಗ ತುಮಕೂರು ಎಂಟ್ರಿ ಆಗಿದ್ದೀನಿ. ಇಲ್ಲೇ ನಯಾರ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಇನ್ನು ಬಿಜಾಪುರ ಹಂಗೆ ಹೋಗೋಣ ಅಂತ ಇದ್ದೀವಿ. ದುರ್ಗಾ ಇನ್ನೇನು ಮುಂದೆ ಹೋಗಿ ಹೊಸಪೇಟೆ ರೈಟ್ ತಗೊಬೇಕು. ಇಲ್ಲೇ ನಾಷ್ಟ ಮಾಡೋಣ ಅಂತ ಹಾಕಿದ್ದೀನಿ ಗುರು. ಇಲ್ಲೇ ನಾಷ್ಟ ಮಾಡ್ಕೊಂಡು ಗ್ರೀಸ್ ಹೊಡ್ಸಿರಲಿಲ್ಲ, ಗ್ರೀಸ್ ಹೊಡ್ಸ್ಕೊಂಡು ಈಗ ಡ್ರೈವರ್ ಚೇಂಜ್ ಆಯ್ತೀವಿ. ಇಲ್ಲಿಂದ ನಾನು ಪ್ರತಾಪಣ್ಣ ಓಡಿಸ್ತೇನೆ. ಬನ್ನಿ ಹೊಡೋಣ. ಹಾಂ, ಅಲೈನ್ಮೆಂಟು ಗುರು. ಇವಾಗ ದುರ್ಗಾ ಬಿಟ್ಟು ಹೊಸಪೇಟೆ ರೋಡ್ ಹೋಗ್ತಾ ಇದೀವಿ. ಇಲ್ಲಿಂದ ಬಿಜಾಪುರ, ನಾಸಿಕ್ಕು ಹಂಗೆ ಹೋಗ್ಬೇಕು ನೋಡಿ. ಬೆಳಗ್ಗೆನೆ ಅಜಯ್ ಗಾಡಿ ಸಿಕ್ಕಿದ್ ಕಣ, ಸಂದೀಪ ಯಾರನ ಅವನೇ ಫೋನ್ ಮಾಡಿದ. ನಾನು ಅಜಯ್ ಅನ್ಕೊಂಡು ಅಜಯ್ಗೆ ಫೋನ್ ಮಾಡ್ತಾ ಇದ್ದೆ, ಆಮೇಲೆ ಅವನೇ ಫೋನ್ ಮಾಡ್ದ ಸಂದೀಪ. ಎಷ್ಟು ಅವನು 1 ಅವರ್ ಮಾತಾಡೋನೆ. ತಿರ್ಗಾ ಶಿರಾದವ್ ರಂಜಿತಾ, ಅವನು 2 ಅವರ್ ಮಾತಾಡೋನೆ. ಅವನು ನಾಸಿಕ್ ಬಿಟ್ಟು ಹೋದವನೀಗ ರಂಜಿತಾ. ಇವತ್ತು ಅವನು ಇವತ್ತು ನೈಟ್ ಮಾರ್ಕೆಟ್ ಕೊಡಬೇಕು, ನಾವು ನಾಳೆ ನೈಟು. ನಡಿ ನಡಿ, ಒಂದು 70ರಲ್ಲಿ ಹೊಡ್ಕೊಂಡು. ಗುರು, ಸೊಲ್ಲಾಪುರ ಬಿಜಾಪುರ ಲಾಸ್ಟ್ ಬಾರ್ಡ್ರಲ್ಲಿ ಡೀಸೆಲ್ ಹಾಕ್ಸಿದೆ. ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಇವಾಗ ಮಹಾರಾಷ್ಟ್ರ ಎಂಟ್ರಿ ಆಗಿದ್ದೀವಿ, ಸೊಲ್ಲಾಪುರ ಬಾರ್ಡ್ರು. ಗುರು, ಇವಾಗ ಸೋಲಾಪುರ ಮೇಲೆ ಟೆಂಬೂರ್ನಿಂದ ಊರು ಬರುತ್ತೆ. ಅಲ್ಲಿ ಬೈಪಾಸಲ್ಲಿ ರೈಟ್ ಟರ್ನ್ ಹೋದರೆ ಕರ್ಮಲ್ ಹೋಗ್ತೀವಿ, ಕರ್ಮಲಿಂದ ನಾಸಿಕ್ಕು. ಬನ್ನಿ ಗುರು, ಇಲ್ಲೇ ತಗೊಬೇಕಾಗಿರೋದು ಲೆಫ್ಟು. ಲೆಫ್ಟ್ ತಗೊಂಡು ತಿರ್ಗಾ ರೈಟ್ ತಗೊಬೇಕು. ಎಷ್ಟು ಜಾಮ ಆಯ್ತು ನೋಡಿ ಗುರು. ಇವಾಗ ಕರ್ಮಲ್ ಹತ್ರ ನಿಲ್ಸಿದ್ದೀನಿ ಟೀ ಕುಡಿಯೋಣ ಅಂತ. ಈ ಡ್ರೈವರ್ ಚೇಂಜು, ನಾಸಿಕ್ ತನಕ ಓಡಿಸ್ಕೊಡ್ತಾರೆ. ಇನ್ನು 400 ಕಿಲೋಮೀಟ್ರ್ ಐತೆ ಗುರು. ಗುರು, ಇವಾಗ ಪಾರ್ಟಿ ಫೋನ್ ಮಾಡ್ಬಿಟ್ಟು ಇದಕ್ಕೆ ಅಹಮದಾಬಾದ್ ಹೋಗ್ಬೇಡಿ, ಪೂನಾ ಹೋಗು ಅಂತ ಹೇಳ್ತಾವನೆ. ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು. ಪಾಪ ಅವ್ರಿಗೂ ಲಾಸ್ ಆಗುತ್ತಲ್ಲ. ಅಹಮದಾಬಾದಲ್ಲಿ ಏನೋ ರೇಟ್ ಕಮ್ಮಿ ಅಂತೆ. ಇಲ್ಲಿ ಊಟ ಮಾಡ್ಕೊಂಡು ಹಂಗೆ ಹೊರಡಬೇಕು. ಹಾಂ, ಬನ್ನಿ ನೋಡೋಣ. ಪಾಪ ನಮ್ಮ ಸೈಯದವರು ಅಣ್ಣ ಖಾಲಿ ಮಾಡು, ಅಲ್ಲಿಂದ ಟೊಮೊಟೊ ಮಾಡಿಸ್ತೀನಿ ಅಂತ ಹೇಳೋರೆ, ನೋಡೋಣ.
ಊಟ ಆಯಿತು ನೋಡು ಗುರು. ಒಂದು 20ರಿಂದ ಒಂದು 30, 20ರಿಂದ ಒಂದು 30-40 ಗಾಡಿ ಅವೆ ತಮಿಳ್ನಾಡು ಗಾಡಿಗಳು. ನೋಡಿ, ಎಲ್ಲ ಬರೀ ತಮಿಳ್ನಾಡು ಗಾಡಿನೇ ಗುರು. ಫೈನಲಿ ಪೂನಾ ಮಾರ್ಕೆಟ್ಗೆ ಬಂದು ಬಿಲ್ಲು ಚೇಂಜ್ ಆಗೈತಲ್ಲ, ಎಂಟ್ರಿ ಮಾಡ್ಸೋಕೆ ಹೋಗೋರೆ ನಮ್ಮ ಪ್ರತಾಪಣ್ಣವರು. ಇದು ಆಲ್ಮೋಸ್ಟ್ ಇದು ಎರಡನೇ ಸತಿ ಇವರು ಬಂದಿರೋದು ಈ ಮಾರ್ಕೆಟ್ಗೆ.
The next day.
ಇವರು ಬೆಳಗ್ಗೆನೆ ಖಾಲಿ ಮಾಡ್ಕೊಂಬಂದು ಇಲ್ಲಿ ಅಡುಗೆ ಮಾಡ್ಕೊಂಡಿದ್ದು. ನಮ್ಮ ಪ್ರತಾಪಣ್ಣನ ಅಡುಗೆ ಮಾಡಿದ್ರು. ನಾಷ್ಟ ಮಾಡಿ ಕೂತಿದ್ದೀವಿ ನೋಡಿ ಇಲ್ಲೇ. ಇನ್ನೂ ಪೇಮೆಂಟ್ ಕೊಟ್ಟಿಲ್ಲ, ಅದಕ್ಕೋಸ್ಕರ ವೇಟ್ ಮಾಡ್ತಾಯಿದ್ದೀವಿ ಗುರು. ಒಂದಿನ ಇಲ್ಲೇ ಆಲ್ಟ್ ಆದೋ, ಲೋಡ್ ಯಾವ ಸಿಗಲಿಲ್ಲ, ಎಲ್ಲ ಸತ್ ಬಾಡಿಗೆನೇ ಹೇಳ್ತಿದ್ರು. ಅದಕ್ಕೆ ಬಾಂಬೆಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಮೊನ್ನೆನೇ ಖಾಲಿ ಆಗಿದ ತಕ್ಷಣ ಬಾಂಬೆಗೆ ಹೋಗೋಷ್ಟಕ್ಕೆ ರಿಟರ್ನ್ ಹೋಗ್ಬೋದಾಗಿತ್ತು. ಇವಾಗ ಎಕ್ಸ್ಪ್ರೆಸ್ ಹೈವೇಗೆ ಬಂದು ಒಳ್ಳೆ ತಣ್ಣ ಜ್ಯೂಸ್ ಕುಡ್ಕೊಂಡು, AC ಬರ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಯ್ ಫ್ರೆಂಡ್ಸ್, ಇದು ಯಾವ ಸ್ಟೇಡಿಯಂ ಅಂತ ಕಮೆಂಟ್ ಮಾಡಿ. ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ನೋಡಿ. ನಮ್ಮ ಪ್ರತಾಪಣ್ಣವರು ಸಿಟಿ ಒಳಗಡೆ ಐತೆ ಅಂತ ಹೇಳ್ತಿದ್ರು, ಈಗ ನೋಡಿದ್ರೆ ಇಲ್ಲೇ ಐತೆ. ಇನ್ನೊಂದು ವೇಳೆಗೆ ಸ್ವಾಗತ. ಈಗ ಪೂನಾ ಖಾಲಿ ಮಾಡ್ಕೊಂಡು, ಪೂನಾದಲ್ಲಿ ಲೋಡ್ ಆಗಲಿಲ್ಲ, 2 ದಿವಸ ನಿಲ್ಲಿಸಿ ಇದಕ್ಕೆ ಹೋಗ್ತಾ ಇದ್ದೀವಿ ಇಲ್ಲೇ ಮುಂಬೈಗೆ. ನೋಡ್ದಣ, ಅದೇ ಸ್ಟೇಡಿಯಮ್ಮು. ಇವಾಗ ವಾಸಿ ಪಾರ್ಕಿಂಗ್ ಬಂದು ಹಾಕ್ದೋ. ನಮ್ಮ ದರ್ಶನ ಗಾಡಿನ ಇಲ್ಲೇ ಐತೆ ನೋಡಿ, ಹೆಂಗ್ ಬರ್ತಾರೆ ನಡ್ಕೊಂಡು. ಏ ಯಾವ್ದೋ ಇತ್ತಪ್ಪ ತಗ್ಸ್ತು. ಅವ್ರಿಗೆ ತೆಳ್ತಿಮ್ಮ ಅಂತಂದ ಗಾಡಿಯವ್ರಿಗೆ, ಅವ್ರು ಮುಂದಕ್ಕೆ ಬಿಡ್ಬೇಡ ಹಿಂದಕ್ಕೆ ಬಿಡು ಅಂತಂದ್ರು. ನಮ್ಮ ಹಾಸನದವ್ರು ಸೇರೋರೆ ಇಲ್ಲ, ಈಗ ಟೀ ಕುಡಿಯೋಕೆ ಹೋಗ್ಬೇಕು. ಹನುಮಾನ್ ಗಾಡಿಯವ್ರು ಎಳ್ನೀರು ಕೊಟ್ರು ಕುಡಿಯೋಕೆ ನೋಡಿ. ನೋಡೋರು ಪಲಾವ್ಗೆ ನುಗ್ಗೆಕಾಯಿ ಹಾಕ್ತವ್ರೆ ನಮ್ಮ ದರ್ಶನಣ್ಣವರು. ನೋಡಿ, ಎಲ್ಲ ಒಂದೇ ಗಾಡೀಲಿ ಮೂರು ಕುಕ್ಕರು. ಒಂದ್ ಯಾಕೋ ಸ್ಲೋ ಆಗೋಯ್ತು ಕುಕ್ಕರು. ಅಣ್ಣ, ಏನ್ ಮಾಡ್ತಿದ್ದೀರಾ?
ಏನ್ ಮಾಡೋಣ, ಅಳ್ಳಾಡಿಸ್ತಾ ಇದೀವಿ.
ಏನ?
ರಾಹುಲ್ ಅಲ್ಲ, ಅಪ್ಪು.
ಪ್ರಜ್ವಲ ಅಲಾಡ್ಸಪ್ಪ ಬಂದು. ಪ್ರಜ್ವಲ ಅಲಾಡ್ತಿರ್ತಾನೆ. ಈ ಕಡೆ ಬಟಾಣಿ ಒಯ್ತೈತೆ.
ನೀನು ಕರ್ಗಿಕ್ಕಿದ್ಯಾ, ಕಾಣಿಸಲ್ಲ. ಟಾರ್ಚ್ ಬಿಡು.
ಕಾಣ್ತಾವ್ರೆ, ಎಲ್ಲಾರು ಕಾಣಿಸ್ತಿದ್ದೀರಾ.
ಈ ವಿಕೆಟ್ ಕಾಣಲ್ಲ.
ನಮ್ಮೂರಾಗ ಮರೆ ಮಾಡಬಿಟ್ರು.
ಇಲ್ಲಿ ನೀರ್ ಮಕ್ಕಂತವ್ರೆ.
ಇಲ್ಲಿ ಇಲ್ಲಿ ಇಲ್ಲಿ.
ನುಗ್ಗೆಕಾಯಿ.
ನಿಮ್ಗೆ ಹೇಳೋದು ಅರ್ಥ ಆಯ್ತೈತಣ್ಣ.
ಏ ಅಣ್ಣ, ಏನ್ ಪಲಾವ ಏನ್
ಯಾರು ಪಲಾವ್ ನುಗ್ಗೆಕಾಯಿ
ಅಣ್ಣ ಪಲಾವ್ ನುಗ್ಗೆಕಾಯಿ ಹಾಕ್ತಾರೆ ಯಾರನ್ನ?
ಮಾಡ್ತಿರೋದು? ಪಲಾವ್ ಹಾಕ್ಬೇಡ್ರಿ.
ಸಾಕು ಸಾಕು ಸಾಕಣ್ಣ. ಅದಾದ್ಮೇಲೆ ಹಾಕೋಣ ಅಣ್ಣ. ಅಣ್ಣ ಲಾಸ್ಟಲ್ಲಿ ಹಾಕೋಣ ಬಿಡು.
ಜಲ್ದಿ.
ಇಲ್ಲಿ ಒಟ್ಟಿಗೆ ಇರ್ಲಿ, ಆಮೇಲೆ ಅವ್ರು ಚಿಕ್ಕ ಹಾಕ್ಬಿಡ್ತಾರಲ್ಲ
ಓ ಯೋಗಿ ಅಣ್ಣವ್ರ ವೆಜ್ ಪಲಾವು. ನನಗೆ ಫೋನೇ ಮಾಡ್ಬಾರ್ದು. ಬಟಾಣಿ ತರಕಾರಿ ಜೊತೆಗೆ ಹಾಕ್ಬೋದಲ್ವಾ?
ಸಾಕಲ್ಲ ಈರುಳ್ಳಿ
ಓಯ್ ಏನ್ ಮಾಡೋದು?
ಕೊಡ ಇಲ್ಲಿ, ಅಲ್ಲಾಡಿಸ್ತೀನಿ.
ನೋಡಿ
ಯಾವ್ದು ಕುಕ್ಕರ್ ಇದೇನು?
ಅದೇನೆ, ಇನ್ಯಾವುದೂ ಇಲ್ಲ.
ಕೆಳಗೆ ನೋಡಕ್ಕೆ ಎಷ್ಟು ದೊಡ್ಡದು ಕಾಣಿಸುತ್ತಲ್ಲ.
ಅಣ್ಣ. ಯಾಣ ಕಣ್ಣು ಕೆಂಪವಿಲ್ಲಣ್ಣ.
ನಿಂದ್ರಲ್ಲಿ ರೆಡಿ. ಇದು
ಎರಡು ಗ್ಲಾಸ್ ಆಗಲ್ವ ಕಕ್ಕಿ?
ಹಾ
ಇದು I redness of ಮಾಡ್ರಿ.
ನೋಡುವರು 3 ಲೀಟ್ರಲ್ಲಿ ಪಲಾವ್ ಮಾಡೋಕ್ಕಲ್ಲ ಅಂತೇಳಿ ಈಗ ಅನ್ನ ಅದಕ್ಕೆ ಹಾಕಿ
ಅಲ್ಲ, ಮಸಾಲೆ ಡೈಲಿ ಅಂತ
ಅದು ಬೇಯ್ಲಿ ಅಂತ ಕುದೀಲಿ ಅಂತ
ಮಾಡ್ಕೊಂತಿದ್ದೀವಿ. ತರಕಾರಿನ ಅಷ್ಟೊಂದು ಐತೆ
ಇವ್ರ ಮಾತು ಕೇಳಿ
ಒಂದ್ 2 ನಿಮಿಷ ಮುಚ್ಚ ಮುಚ್ಚ
ನೋಡಿ. ಈ ಎರಡು ಕುಕ್ಕರಲ್ಲೂ ಮಟನು ಅಣ್ಣ.
ತಿರುಗಿ ಹೇಳ್ತೀನಿ, ತಿರುಗ್ಬಿಟ್ಟು ಒಂದ್ ಪ್ಲೇಟ್ ಮುಚ್ಚಿ.
ಮಟನ ಚಿಕನಾ?
ಮಟನ್ ಅಲ್ಲ, ಚಿಕನ್ ಅಣ್ಣ.
ಚಿಕನು
ಇಲ್ಲಿ ತೋರ್ಸೋಣ, ಅರ್ಧಕ್ಕೂ
ಚಿಕನ್ ಕಾರಣ.
ಅಣ್ಣ ನೀವು ವೆಜ್ಜಾ?
ಬರ್ಲಿಲ್ಲ.
ಅಣ್ಣ, ವೆಜ್ ಅಣ್ಣ.
ಪ್ಯೂರು
ಅಲ್ಲ, ಅವರು ನಾನ್ ವೆಜ್ಜು,
ಹ್ಞೂ ನಾನು ನಮ್ಮ ಪ್ರತಾಪ್,
ಅವರು ಲಿಂಗಾಯತರು.
ನಾವು ವೆಜ್ಜು.
ನಾನು ನಮ್ಮ ಡ್ರೈವರ್ ಎಲ್ಲ ವೆಜ್ಜೆ
ನಾವು ಅವರು ವೆಜ್ಜು ಅಲ್ಲ, ನಾನ್ ವೆಜ್ಜು, ನಾವು ವೆಜ್ಜು.
ಸಾಕಲ್ವಾ?
ಅಣ್ಣ.
ಇದು ವೆಜ್ಜು, ಅದು ನಾನ್ ವೆಜ್ಜು.
ನಾನ್ ವೆಜ್ಜು, ನಾನ್ ವೆಜ್ಜೆ ಅಣ್ಣ. ನಾನು ವೆಜ್ಜು, ನೀವು ವೆಜ್ಜು.
ಇದು ಪ್ಲೇಟ್ ಕೊಡಿ, ಮೆಣಸಿನ್ಕಾಯಿ.
ಯಾಕೆ ಹಂಗೆ ನೋಡ್ತಿದ್ಯಾ?
ಅಲ್ಲ, ಅನ್ನನೇ ಹಿಡಿತಿಲ್ವಲ್ಲ ಆ ಕುಕ್ಕರ್ಗೆ. ಉಗುಳೆ ಅಣ್ಣ ಬಂದಿದ್ದಾಗ್ಲಿ.
ಹಿಡಿತೈತೆ, ರೆಸ್ಟ್ ಮಾಡು ಒಂದ್ಸಲ.
ಪ್ರತಾಪಣ್ಣ ಮತ್ ಹುಡಿಕೊಂಬಂತು.
ಇಲ್ಲಿ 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 ಬಿಡಿ, ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ.
ಅಲ್ಲಿ ಹಿಂದ್ಗಡೆ ಶಕಿಲ, ಹಿಂದ್ಗಡೆ ಶಕಿಲ
ಇನ್ನೊಂದು ಕುಕ್ಕರಲ್ಲಿ ಮಾಡ್ರಣ ಸ್ಟವಲ್ಲಿ.
ಮಾಡೋಣ ಮಾಡೋಣ ಮಾಡೋಣ.
ಬ್ರೋ, ಹಿಂದ್ಗಡೆ ಶಕಿಲ.
ಇಲ್ಲ ಆಯ್ತಿಲ್ಲ, ಸಾಕು
ನೀನೇ ಆಗ್ಲೇ ಎದ್ರಕಣದ ಹೆಂಗೆ ಅಂತ.
ಏ ಅಪ್ಪ ಸುಮ್ಮನಿರು.
ಶಕೀಲಾ ಕೀಲಾ
ಸಾಕು ಸಾಕು ಸಾಕು,
ಸಾಕು ಸಾಕು, ಇದಕ್ಕೆ ಹಾಕ್ಬಿಡ್ತಾ ಅಟ್ಟೆಗೆ.
ಕ್ಯಾಪ್ ಹಾಕ್ಬಿಡು, ಬಿಸಿ ಇರ್ಲಿ.
ಅಲ್ಲೇ ಇಲ್ಲ.
ಗುರು ನಮ್ಮ ಕೈಫ್ ಗಾಡಿ ಬಂದೈತೆ, ಎಳ್ನೀರು ತುಂಬ್ಕೊಂಡು ಎಳ್ನೀರು ಇಸ್ಕೊಂಡಿಲ್ಲ ಇಸ್ಕೊಬೇಕೀಗ ನೋಡಿ.
The next day.
ಗುರು ಇಲ್ಲಿ ನಮ್ಮ ಫ್ರೆಂಡ್ ಗಾಡಿದು ಟೈರ್ ಹೊಡೆದೋಗ್ಬಿಟ್ಟು ಎರಡೂ. ಈಗ ನನ್ನ ಗಾಡಿದೆ ಸ್ಟೆಪ್ನಿ ಹಾಕೊಂಬಂದು ಸ್ಟೇಡಿಯಂ ನೋಡೋಣ. ಸ್ಟೇಡಿಯಮ್ಮು ಕ್ರಿಕೆಟ್ ಸ್ಟೇಡಿಯಂ ಅದು ಅಲ್ಲ.
ಗುರು, AC room book ಮಾಡಿ ಮಲ್ಕೊಂಡಿದ್ದೀವಿ ಇಲ್ಲಿ. ಮುಂಬೈ ನೋಡಿಲ್ಲ ನೋಡಿ. ನಮ್ಮ ಚೇತನವರು ಮಲ್ಗೋರು ಇಲ್ಲಿ AC ರೂಮಲ್ಲಿ ಫಿಲಮ್ ನೋಡ್ಕೊಂಡು. ಪಕ್ಕದ ರೂಮಲ್ಲಿ ನಮ್ಮವ್ರು ಮಲ್ಗೋರು ಇಬ್ರು TV ನೋಡ್ಕೊಂಡು. ತಿನ್ನಕ್ಕೆ ಏನೋ ಪಿಜ್ಜಾ ಆರ್ಡರ್ ಮಾಡ್ತಾವ್ರೆ. ಅಣ್ಣ, ಹೆಂಗೈತೆ AC? 30ಕ್ಕೆ ಕುಡಿದ್ರೆ ಯಾಕೆ? ಹಾಂ.
ಫುಲ್ಲು ಸೆಕೆ ಆಯ್ತು.
ಸೆಕೆ.
ಚಳಿ ಚಳಿ.
ಆಚೆ ಕಡೆ ನಮ್ಮ ಎಂಥದ್ದು ಇದೈತೆ ಅದು ನೋಡಿ, ಪಾರ್ಕಿಂಗ್. ಇದು ವಾಸಿ ಮಾರ್ಕೆಟು ನೋಡ್ಗುರು. ವೆರೈಟಿ ವೆರೈಟಿ ಪಿಜ್ಜಾ, ಇದು ಬರ್ಗರ್ಗಳು. ಹಾಂ ಹಾಂ, ನೋಡು ಹೆಂಗೈತೆ. ಖಾರ ಮ್ಯಾಲೆ ಉದುರ್ಸ್ತಾನೆ.
ಸೂಳೆ.
ಒಳ್ಳೆ AC ಕೂತ್ಕೊಂಡು ಒಳ್ಳೆ ಗೇಮ್ ಹಣ್ಣು ತಿಂತಾ ಇದೆಯಾ ಏನು ನಿನಗೆ?
ಯಾರು?
ಗುರು, ಇವತ್ತಿನ ಪಿಕ್ಚರು ಕ್ಲೋಸು. ಊಟ ಮಾಡಿ ಮಲಿಕಣದು. ಬೆಳಿಗ್ಗೆ ಯಾವುದೋ ಲೋಡ್ ಕನ್ಫರ್ಮ್ ಆಯಿತು, ಆಗಲಿಲ್ಲ. ಬೆಳಿಗ್ಗೆ ಹೇಳ್ತಾನಂತೆ. ನೋಡಿ ವಾಸಿ ಮಾರ್ಕೆಟು. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಹಾಸನ ಹಾಸನ ಗಾಡಿಗಳು ಜಾಸ್ತಿ ಗುರು. ಹಾಸನ, ತುಮಕೂರು.